ನಮಸ್ತೆ, Mtvnews kannada ವಾಹಿನಿಗೆ ಸ್ವಾಗತ. Belagavi ನಗರದಲ್ಲಿ ಜೈ ಭೀಮ್ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ Belagavi ಜಿಲ್ಲೆ ಘಟಕದ ವತಿಯಿಂದ ಎಪ್ಪತ್ತ ಎಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲಾಗಿದೆ. ಜಿಲ್ಲಾ ಕೇಂದ್ರ ಕಚೇರಿ Belagavi ಧ್ವಜಾರೋಹಣ ಮಾಡಲಾಗಿದೆ ಮತ್ತು ಆಟೋ ಘಟಕದ ಓಲ್ಡ್ ಗಾಂಧಿನಗರ, ನಿತ್ಯಾನಂದ ಸರ್ಕಲ್, ಲೆಕ್ವಿ ಹಾಸ್ಪಿಟಲ್, ಹನುಮಾನ್ ಹೋಟೆಲ್, ಕೊತ್ವಾಲ್ ಗಲ್ಲಿ Belagavi ಯಲ್ಲೂ ಕೂಡ ಧ್ವಜಾರೋಹಣ ಮಾಡಲಾಗಿದೆ. ಜಿಲ್ಲಾಧ್ಯಕ್ಷರು ಸುಲೇಮಾನ್ ಎಂ ಜಮಾದರ್ ಇವರ ನೇತೃತ್ವದಲ್ಲಿ ಆಚರಿಸಲಾಗಿದೆ. ಮುಖ್ಯ ಅತಿಥಿಗಳು ಆದ ಮಾನ್ಯ ಅಜೀಂ ಪಟವೇಗಾರ್, ನಗರ ಸೇವಕರು ಮತ್ತು ಮಹಿಳಾ ಜಿಲ್ಲಾಧ್ಯಕ್ಷರು ಯಾಸ್ಮೀನ್ ಅರಳಿಕಟ್ಟೆ, ಮಹಿಳಾ ಜಿಲ್ಲಾ ಉಪಾಧ್ಯಕ್ಷರು ಲಕ್ಷ್ಮೀ ಕದಂ, ಹೀನಾ ಶೇಖ, ಮುಸ್ಕಾನ್ ಮಿಸ್ಬಾ, ಶೇಖ ಜಾಹೈದ್ ತಾಳಿಕೋಟೆ, ಸಲ್ಮಾ ಫಿರ್ಜಾದೆ, ನಾಜಿಯಾ ಅಡೋನಿ, ಸಲ್ಮಾ ಶಿಗ್ಗಿ, ಆರಿಫ್ ರಮೇಶ್ ಜಕ್ಕಯ್ಯ ಸೇರಿ ಮತ್ತಿತರರು ಹಾಜರಿದ್ದರು.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.